ಈ ವರ್ಷ ನನ್ನ ಸೇವಂತಿಗೆ ಗಿಡಗಳಲ್ಲಿ ಯಾವೆಲ್ಲ ಹೂವಾಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸೇವಂತಿಗೆ ಗಿಡಗಳಲ್ಲಿ ಹೂವಾಗಿ ಮುಗಿದ ಮೇಲೆ ಯಾವ ರೀತಿ ಕೇರ್ನ ಮಾಡ್ಕೊಳ್ಬೇಕು, ಯಾವ fertilizer ನಾವು ಹಾಕ್ಕೊಂಡ್ರೆ ಮತ್ತೆ ಆ ಗಿಡಗಳಲ್ಲಿ ಚಿಕ್ಕ ಸಸಿಗಳನ್ನು ಪಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ನಾವು fertilizer ಹಾಕ್ಕೊಳ್ಳೋದ್ರಿಂದ ತುಂಬ ಚಿಕ್ಕದಾದ ಸಸಿಗಳೆಲ್ಲ ಮತ್ತೆ ಹುಟ್ಟಿ ಬರುತ್ತೆ, ಚಿಗುರುಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅವುಗಳನ್ನೆಲ್ಲ ನಾವು ಮುಂದಿನ ವರ್ಷಕ್ಕೆ ಮತ್ತೆ ನೆಟ್ಕೊಂಡು ಸೇವ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ವೆರೈಟಿಗಳಲ್ಲೆಲ್ಲ ತುಂಬ ಬೇಗನೆ ತುಂಬ ಚಿಕ್ಕ ಸಸಿಗಳೆಲ್ಲ ಬಂದುಬಿಡುತ್ತೆ. ಆದರೆ ಕೆಲವೊಂದು ದೊಡ್ಡ ವೆರೈಟಿಗಳೆಲ್ಲ ಇರುತ್ತಲ್ಲ ನೋಡಿ, ಸ್ವಲ್ಪ ಸ್ಪೆಷಲ್ ಅಂತ ಅನಿಸುವಂಥದ್ದು, ಅವುಗಳಲ್ಲೆಲ್ಲ ಚಿಕ್ಕ ಸಸಿಗಳು ಬರೋದಿಲ್ಲ. ಕೆಲವೊಮ್ಮೆ ನಾವು ಈ ರೀತಿ fertilizer ಒಮ್ಮೆ ಕೊಟ್ಕೊಂಡ್ವಿ ಅಂತಾದರೆ ಚಿಕ್ಕ ಸಸಿಗಳನ್ನ ಮತ್ತೆ ಪಡ್ಕೊಳ್ಬೋದು. ಆ ಒಂದು fertilizer ಕೂಡ ಶೇರ್ ಮಾಡ್ತೀನಿ. ತುಂಬಾ ಸಿಂಪಲ್ ಆಗಿರುವಂಥ fertilizer ಅದು. ಹಾಗೆ ಮಾಡ್ಕೊಳ್ಳೋದ್ರಿಂದ ಗಿಡಗಳು ಕೂಡ ಮತ್ತೊಮ್ಮೆ ಹೂವು ಕೂಡ ಬರುತ್ತೆ. ನೋಡಿ, ಇವೆಲ್ಲ ಈ ವರ್ಷ ನನ್ನ ಗಿಡದಲ್ಲಿ ಆಗಿರುವಂಥ ಸೇವಂತಿಗೆ ಹೂಗಳು. ತುಂಬ ವೆರೈಟಿಗಳೇನಿಲ್ಲ. ಗಿಡಗಳನ್ನೆಲ್ಲ ಯಾವ ರೀತಿ ನೆಟ್ಕೊಳ್ಳೋದು, ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತೊಗೊಳ್ಬೇಕಾಗತ್ತೆ ಎಲ್ಲನೂ ನಿಮ್ಮ ಜೊತೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮೊಗ್ಗುಗಳು ಬಂದಾಗ ಯಾವ ರೀತಿ fertilizer ಹಾಕ್ಕೊಳ್ಬೇಕು, ಸೇವಂತಿಗೆ ಗಿಡನ ಮಳೆನಲ್ಲಿಟ್ಟರೆ ಏನಾಗುತ್ತೆ, ಯಾಕೆ ಮಳೆನಲ್ಲಿ ಇಟ್ಕೊಳ್ಬಾರ್ದು, ಇವುಗಳಿಗೆ ಯಾವುದಾದ್ರೂ ಫಂಗಸ್ ಅಟ್ಯಾಕ್ ಆದಾಗ ಅಥವಾ ತುಂಬ ಚಿಕ್ಕ ಕೀಟಗಳೆಲ್ಲ ಅಟ್ಯಾಕ್ ಆದಾಗ, ಕಪ್ಪು ಹುಳುಗಳೆಲ್ಲ ಅಟ್ಯಾಕ್ ಆಗುತ್ತೆ, ಅವುಗಳಿಗೆಲ್ಲ ಯಾವ ರೀತಿ ಪರಿಹಾರನ ಕಂಡುಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ನಮಸ್ತೆ friends, welcome back to my channel. ನೋಡಿ, ಈ ಗಿಡದಲ್ಲಂತೂ ತುಂಬಾ ಹೂವಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚಿಕ್ಕ ಹೂವಿದು, ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯೆಲ್ಲೋ ಕಲರಲ್ಲಿ ತುಂಬಾ ವಿಧವಾದ ಸೇವಂತಿಗೆ ಇರುತ್ತೆ, ಬೇರೆ ಬೇರೆ ವೆರೈಟಿ ಇರುತ್ತೆ, ಕಲರ್ ಒಂದೇ ಆದ್ರೂ ಕೂಡ. ನೋಡಿ, ಈ ಕಲರ್ ಹೂ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಈಗ ಮಳೆ ಬೀಳುವಾಗ ಸ್ವಲ್ಪ ಮೊಗ್ಗುಗಳೆಲ್ಲ ಹಾಳಾಗಿದೆ, ಆದರೂ ಕೂಡ ಈಗ ಮಳೆ ನಿಂತ ಮೇಲೆ ತುಂಬಾ ಹೂ ಬರ್ತಾಯಿದೆ. ತುಂಬ ದಿನಗಳ ಕಾಲ ತುಂಬ ಮಳೆ ಇರೋದ್ರಿಂದ ಈ ವರ್ಷ ಮೊದಲು ಸೇವಂತಿಗೆ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ, ಈಗ ತುಂಬ ಚೆನ್ನಾಗಿ ಹೂವಾಗ್ತಾಯಿದೆ. ಸ್ವಲ್ಪ ಕೂಡ ಮಳೆ ನೀರು ತಾಗಿದ್ರೂ ಕೂಡ ಫಂಗಸ್ ಆಗಿಬಿಡುತ್ತೆ ಸೇವಂತಿಗೆ ಮೊಗ್ಗುಗಳಿಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದ್ರ ಕಲರು. ಇದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಈ ವರ್ಷ ಯಾಕೋ ಸ್ವಲ್ಪ ಚಿಕ್ಕದಾಗಿ ಹೂವಾಗಿದೆ, ಇಲ್ಲಾಂದರೆ ಈ ವೆರೈಟಿ ಸ್ವಲ್ಪ ದೊಡ್ಡದಾಗೇ ಹೂವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ವರ್ಷವೂ ಎಲ್ಲ ಗಿಡಗಳಲ್ಲೂ ತುಂಬ ಚೆನ್ನಾಗಿ ಹೂವಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಕೆಲವೊಂದು ವರ್ಷ ಕೆಲವೊಂದು ವೆರೈಟಿ ತುಂಬ ಚೆನ್ನಾಗಿ ಗ್ರೋ ಆಗಿರುತ್ತೆ. ನೋಡಿ, ಸೇವಂತಿಗೆ ಗಿಡದಲ್ಲಿ ಸೆಕೆಂಡ್ ಟೈಮ್ ಹೂ ಬಂದಿರುವಂಥದ್ದು. ಅದಕ್ಕೆ ತುಂಬ ಚಿಕ್ಕ ಹೂ ಬಂದಿದೆ ಇದಕ್ಕೆ. ಈ ವೆರೈಟಿ ಸೇವಂತಿಗೆ ಮಾತ್ರ ಎರಡರಿಂದ ಮೂರು ಸಲ ಅಂತೂ ಹೂವಾಗೇ ಆಗುತ್ತೆ. ತುಂಬಾ ಇಷ್ಟ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ನೆಲದಲ್ಲಿ ಕೂಡ ನಾನು ಕೆಲವೊಂದು ಸೇವಂತಿಗೆನ ಹಾಕ್ಕೊಂಡಿದ್ದೀನಿ. ಲೋಕಲ್ ವೆರೈಟಿ ಇದು, ಅಷ್ಟೊಂದು ಕೇರ್ ಮಾಡೋದೇನು ಬೇಕಾಗಲ್ಲ. ನೋಡಿ, ಹೂವಾಗಿ ಮುಗಿದಿದೆ. ಇವುಗಳನ್ನು ಕಟ್ ಕೂಡ ಮಾಡಿಲ್ಲ, ಆದರೂ ಕೂಡ ಎಷ್ಟೊಂದು ಚಿಕ್ಕ ಸಸಿಗಳೆಲ್ಲ ಬಂದಿದೆ ಅಂತ ನೀವೇ ನೋಡ್ಬೋದು. ಅದೇ ದೊಡ್ಡ ವೆರೈಟಿ ಸೇವಂತಿಗೆನಲ್ಲಾದರೆ ಇಷ್ಟೊಂದು ಚಿಕ್ಕ ಸಸಿಗಳೆಲ್ಲ ನಾವು ಕೇರ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಬರಲ್ಲ. ಇವುಗಳೆಲ್ಲ ಸೆಕೆಂಡ್ ಟೈಮ್ ಕೂಡ ಹೂವಾಗಿದೆ ಈಗ. ನೋಡಿ, ಯಾವುದನ್ನು ನಾನು ಕಟ್ ಮಾಡಿಲ್ಲ, ಏನೂ ಮಾಡಿಲ್ಲ, ಇದಕ್ಕೆ ಕೇರ್ ಮಾಡಿಲ್ಲ. ಆದರೂ ಕೂಡ ಎಷ್ಟೊಂದು ಚಿಕ್ಕ ಸಸಿಗಳು ಮತ್ತೆ ಚಿಗುರಿ ಚಿಗುರಿ ಅಲ್ಲಲ್ಲೇ ಹೂವಾಗ್ತಾನೆ ಇರುತ್ತೆ ಅವುಗಳೆಲ್ಲ. ಆದರೆ ಪಾಟಲ್ಲಿರುವಂಥ ಗಿಡಗಳಿಗೆ ನಾವು ಕೇರ್ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಚಿಗುರು ಬರೋದೆಲ್ಲ ಕಡಿಮೆ ಆಗುತ್ತೆ. ನೋಡಿ, ಹೂವೆಲ್ಲ ಒಣಗಿದ ಮೇಲೆ ಈ ರೀತಿ ಕಟ್ ಮಾಡಿ ತೆಗೆದುಬಿಡಬೇಕು. ಫಂಗಸ್ ಆಗೋದು ಕೂಡ ಇರಲ್ಲ. ಹಾಗೆಯೇ ತುಂಬ ಚೆನ್ನಾಗಿ ಹೊಸದಾಗಿ ಚಿಗುರುಗಳು ಕೂಡ ಬರುತ್ತೆ. ಚಿಗುರು ಬರೋದಕ್ಕೆ ನಾವು ಮತ್ತೆ ಪೋಷಕಾಂಶಗಳನ್ನು ಗಿಡಗಳಿಗೆ ಕೊಟ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ತುಂಬ ಹೂವಾಗುತ್ತಲ್ಲ ಸೇವಂತಿಗೆನಲ್ಲಿ, ಪೋಷಕಾಂಶಗಳು ತುಂಬ ಜಾಸ್ತಿನೇ ಬೇಕಾಗುತ್ತೆ. ಇಲ್ಲ ಅಂತಂದರೆ ಮತ್ತೆ ಚಿಗುರು ಬರಲ್ಲ. ನೆಕ್ಸ್ಟ್ ಸೀಸನ್ಗೆ ನಮಗೆ ಮತ್ತೆ ಗಿಡನ ಮಾಡ್ಕೊಳ್ಳೋದಕ್ಕೆ ಕೂಡ ಆಗಲ್ಲ. ನೋಡಿ, ಈ ರೀತಿ ವೆರೈಟಿ ಸೇವಂತಿಗೆಗಳಲ್ಲೆಲ್ಲ ಮತ್ತೆ ಮತ್ತೆ ಚಿಗುರು ಬರೋದು ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ನಾವು ಪೋಷಕಾಂಶಗಳನ್ನು ಕೊಡಬೇಕು. ಹಾಗೆ ಹೂವಾಗಿ ಈ ರೀತಿ ಒಣಗಿದ ಮೇಲೆ ಅವುಗಳನ್ನು ಕಟ್ ಕೂಡ ಮಾಡಿ ತೆಗೆದುಬಿಡಬೇಕು. ಹೇಗೆ ಮಾಡೋದ್ರಿಂದ ಗಿಡಗಳಿಗೆ ಮತ್ತೆ ಶಕ್ತಿ ಬರುತ್ತೆ. ನೋಡಿ, ನಾನೀಗ ಒಂದು fertilizer ನ ತೋರಿಸ್ಕೊಡ್ತೀನಿ. ಒಂದು ಸ್ವಲ್ಪ ಸಗಣಿನ ತೊಗೊಂಡಿದ್ದೀನಿ. ಈ ಸಗಣಿನಲ್ಲಿ ಹೇರಳವಾಗಿ ನೈಟ್ರೋಜನ್ ಸಿಗೋದ್ರಿಂದ ಗಿಡಗಳಿಗೆ ಇದನ್ನು ಕೊಡೋದ್ರಿಂದ ಮತ್ತೆ ಚಿಗುರು ಬರುತ್ತೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ತೊಗೊಂಡಿದ್ದೀನಿ. ಈ ಸಗಣಿನ ನಾವು ತುಂಬ ಡೈಲ್ಯೂಟಾಗಿ ಮಾಡಿಬಿಟ್ಟು ಗಿಡಗಳಿಗೆ ಕೊಟ್ಕೊಳ್ಬೇಕು. ಈ ಟೈಮ್ನಲ್ಲಿ ನಾವು ಘನಗೊಬ್ಬರಗಳನ್ನೇನು ಈ ಗಿಡಗಳಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವು ಮತ್ತೆ ಈ ಗಿಡಗಳನ್ನ ಮುಂದಿನ ಸೀಸನ್ಗೆ ಬೇರೆ ಪಾಟಲ್ಲಿ ಅಥವಾ ಇದೇ ಪಾಟ್ನಲ್ಲೇ ಮತ್ತೊಮ್ಮೆ ರಿಪೋರ್ಟ್ ಮಾಡಿನೇ ನೆಟ್ಕೊಳ್ಬೇಕಾಗತ್ತೆ. ಈಗ ಜನವರಿ ಎಂಡ್ ಅಥವಾ ಫೆಬ್ರವರಿ ತಿಂಗಳ ಎಂಡಲ್ಲಿ ಈ ರೀತಿ ಮಾಡಿ ನೆಟ್ಕೊಳ್ಬೇಕಾಗತ್ತೆ. ಸ್ವಲ್ಪ ಚಳಿ ಕಡಿಮೆ ಆಗಬೇಕು, ಆಗ ನಾವು ನೆಟ್ಕೊಳ್ಬೇಕು. ತುಂಬ ಬೇಸಿಗೆ ಬರೋಕ್ಕಿಂತ ಮೊದಲೇ ನೆಟ್ಕೋಬೇಕಾಗತ್ತೆ. ಹಾಗೆ ಈ ಸಗಣಿ ಜೊತೆಗೇ ನಾನು ವುಡ್ಯಾಶ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೂದಿನ, ತುಂಬ ಹಳೇದಾಗಿರುವಂಥ ಬೂದಿ ಇದು. ಈ ಬೂದಿನಲ್ಲಿ ಕೂಡ ಕ್ಯಾಲ್ಶಿಯಂ, ಪೊಟ್ಯಾಶ್ ಎಲ್ಲ ಸಿಗುತ್ತೆ ಗಿಡಗಳಿಗೆ ಬೇಕಾದಂಥದ್ದು. ಗಿಡ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಮತ್ತೆ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಗ್ರೋ ಆಗುತ್ತೆ ಅಂತಂದರೆ ಮತ್ತೆ ಹೊಸದಾಗಿ ಹೂ ಬಂದರೂ ಕೂಡ ಚಿಕ್ಕ ಹೂನೇ ಬರುತ್ತೆ, ತುಂಬ ಜಾಸ್ತಿ ಹೂಗಳೇನು ಬರಲ್ಲ ಇನ್ನು ಸೇವಂತಿಗೆನಲ್ಲಿ. ಆದರೆ ಗಿಡಗಳು ಬಲಿಷ್ಠವಾಗಿ ಕಾಂಡ ಮತ್ತು ಬೇರುಗಳೆಲ್ಲ ಬಂದರೆ ನಮಗೆ ಮುಂದೆ ಚಿಕ್ಕ ಚಿಕ್ಕ ಸಸಿಗಳು ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಈ ರೀತಿ fertilizer ನ ಹಾಕ್ಕೊಳ್ಬೇಕಾಗತ್ತೆ. ಸಗಣಿನ ಯಾವತ್ತೂ ಡೈಲ್ಯೂಟ್ ಮಾಡಿನೇ ಕೊಟ್ಕೊಳ್ಬೇಕು. ಹಸಿ ಸಗಣಿನ ಹಾಗೆ ಕೊಟ್ಟರೆ ಗಿಡಗಳೆಲ್ಲ ಹಾಳಾಗಿಬಿಡತ್ತೆ. ಹಾಗೆ ಬೇರುಗಳಲ್ಲಿ ಕೆಲವೊಂದು ಹುಳುಗಳೆಲ್ಲ ಸ್ಟಾರ್ಟ್ ಆಗುತ್ತೆ, ಅಂದರೆ ಬೇರುಳ ಸ್ಟಾರ್ಟ್ ಆಗುತ್ತೆ, ಒರಲೆಗಳೆಲ್ಲ ಶುರುವಾಗ್ಬಿಟ್ಟು ಆಗುತ್ತೆ. ಅಂದರೆ ಗೆದ್ದಲು ಹುಳುಗಳೆಲ್ಲ ಇರುತ್ತಲ್ಲ, ಅವುಗಳೆಲ್ಲ ಬಂದುಬಿಡುತ್ತೆ.
ಸಗಣಿ ಡಿಕಂಪೋಸ್ ಆಗೋದಕ್ಕೆ ಕೂಡ ತುಂಬಾ ಟೈಮ್ ಬೇಕಾಗುತ್ತೆ. ತುಂಬ ಬೇಗ ಈ ಪೋಷಕಾಂಶಗಳನ್ನು ಹೀರ್ಕೊಳ್ಬೇಕು ಅಂತಂದರೂ ಕೂಡ ಈ ರೀತಿ ಡೈಲ್ಯೂಟ್ ಮಾಡಿ ನಾವು ಕೊಟ್ಕೊಳ್ಬೇಕು. ನೋಡಿ, ಕೆಲವೊಂದು ಕಳೆ ಗಿಡಗಳೆಲ್ಲ ಬಂದೋಗ್ಬಿಡುತ್ತೆ. ಅವುಗಳನ್ನು ಕ್ಲೀನ್ ಮಾಡಿಬಿಟ್ಟು ಮಣ್ಣನ್ನು ಒಮ್ಮೆ ಈ ರೀತಿ ಲೂಸ್ ಮಾಡ್ಕೊಳ್ಬೇಕು. ಮಣ್ಣು ಡ್ರೈ ಆಗಿದ್ದರೆ ಒಳ್ಳೆಯದು. ಹೀಗೆ ಮಾಡ್ಕೊಂಡ ನಂತರ ನಾವು ಗಿಡಗಳಿಗೆ fertilizer ನ ಕೊಟ್ಕೋಬೇಕಾಗತ್ತೆ. ನೋಡಿ, ಯಾವ ರೀತಿ ಚಿಕ್ಕ ಚಿಕ್ಕ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಅವುಗಳೆಲ್ಲ ತುಂಬ ಚೆನ್ನಾಗಿ ಚಿಗುರು ಬರಬೇಕು. ಹಾಗಾದರೆ ಮಾತ್ರ ನಾವು ಕಟ್ಟಿಂಗನ್ನು ಹಾಕ್ಕೊಳ್ಬೋದು. ಇಲ್ಲ ಚಿಕ್ಕ ಸಸಿಗಳು ಕೂಡ ಕೆಲವೊಮ್ಮೆ ಈ ಬೇರುಗಳಿಂದ ಬಂದುಬಿಡುತ್ತೆ ಈ ರೀತಿ fertilizer ನ ನಾವು ಹಾಕ್ಕೊಳ್ಳೋದ್ರಿಂದ. ಹಾಗೆ ಫಂಗಸ್ ಕೂಡ ಆಗಲ್ಲ ಬೂದಿನೆಲ್ಲ ಸೇರಿಸ್ಕೊಳ್ಳೋದ್ರಿಂದ, ತುಂಬ ಚೆನ್ನಾಗಿರುತ್ತೆ. ಘನಗೊಬ್ಬರಗಳನ್ನು ಇದು ಹೀರ್ಕೊಂಡು ಮತ್ತೆ ಚಿಗುರಿ ಗಿಡಗಳು ಗ್ರೋ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ನಾವು ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಘನಗೊಬ್ಬರಗಳನ್ನೇ ಈಗ ಕೊಡೋವಂಥ ಅವಶ್ಯಕತೆ ಇಲ್ಲ. ನಾನು ಇದೇ ರೀತಿ ಮಾಡ್ಕೊಳ್ಳೋದು. ನೋಡಿ, ಹೀಗೆ ಮಾಡ್ಕೊಂಡಿದ್ದೀನಿ. ಅದರಿಂದ ಚಿಗುರು ಬರ್ತಾಯಿದೆ ನೋಡ್ಬೋದು. ಈ ಗಿಡ ಮೇಲ್ಗಡೆಯಿಂದ ಒಣಗಿದೆ, ಕೆಳಗಡೆಯಿಂದ ಮತ್ತೆ ಚಿಗುರು ಬಂದಿದೆ. ಈ ರೀತಿ ತುಂಬ ಚಿಕ್ಕ ಚಿಗುರುಗಳು ಕೂಡ ಸ್ವಲ್ಪ ಹೆಲ್ದಿಯಾಗಿ ಗ್ರೋ ಆಗುತ್ತೆ ಈ ರೀತಿ fertilizer ನ ನಾವು ಹಾಕ್ಕೊಳ್ಳೋದ್ರಿಂದ. ಆ ರೀತಿ ಚಿಗುರು ಬಂದಮೇಲೆ ಯಾವ ರೀತಿ ಕಟಿಂಗನ್ನು ಹಾಕ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ತೀನಿ. ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗಿಬಿಡುತ್ತೆ, ಗುಲಾಬಿ ಗಿಡಗಳ ಗುಲಾಬಿ ಹೂವಿನ ಸೀಸನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಗುಲಾಬಿ ಗಿಡನ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನನ್ನ ಚಾನಲ್ನಲ್ಲಿ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಂಡ್ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂತಂದರೂ ಕೂಡ ಕಮೆಂಟ್ ಮಾಡಿ ವಿಚಾರಿಸ್ಬೋದು, ಗೊತ್ತಿರೋದನ್ನು ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.